ನಾಳೆ ಇಡೀ ದಂಡಿನಹಳ್ಳಿ ಹುಡುಗರು ಪ್ರೋಗ್ರಾಮ್ ಹಾಕಿದ್ದಾರೆ. ನಾಳೆ ಸಾಯಂಕಾಲ ಇಲ್ಲೇ ಬರ್ತೀನಿ.
ಕನೆಕ್ಟ್ ಆಯ್ತು ಬಂದು
ಏನೇನಾಗಿದೆ ಅನ್ನೋದನ್ನು ಮತ್ತೆ ನಿಮ್ಮ ಹತ್ರಲೇ ಮಾತಾಡ್ತೀನಿ.
ನಾನು ಏನಾರ ಕಳಿಸಿಲ್ಲ.
ಪೊಲೀಸ್ ಏನು ಕ್ರಮ ತಗೊಂಡಿದ್ದಾರೆ ಅನ್ನೋದ್ರ ಬಗ್ಗೆನೂ ವಿಷಯ ತಿಳ್ಕೊಳ್ತೀನಿ. ದಯಮಾಡಿ 7 ಜನ ನಮ್ಮ ಹುಡುಗರೇನಿದ್ದಾರೆ, ಅವ್ರ ಲೈಫ್ ಥ್ರೆಟ್ ಇದೆಯಲ್ಲ, ಅವ್ರದ್ದು ಹೆಸರನ್ನು ಸ್ವಲ್ಪ ನನಗೆ ಬೇಕು. ಏಕೆಂದರೆ ಹಿಂದೇನಾಗಿದೆ ಅಂತ ಗೊತ್ತು ನನಗೆ. ಹಿಂದೆ ಈ ಎಲೆಕ್ಷನ್ನಲ್ಲಿ ಏನಾಗಿದೆ ಅನ್ನೋದು ಗೊತ್ತಿದೆ ನನಗೆ. ರಾಹುಲ್ ಗಾಂಧಿ ಬಂದು ಇಲ್ಲಿ ದೇವೇಗೌಡ the B team of Congress BJP ಅಂತ ಹೇಳಿದ ಪರಿಣಾಮ ಅವ್ರು ಗೆದ್ದರು. ಅಲ್ಲಿದ್ರೆ ಸಾಧ್ಯ ಆಗ್ತದೆ. ಪ್ರಕಾಶ್ ಸೋರ್ಲಿಕ್ಕೆ ಕಾರಣ ಏನಾಯಿತು? ನಮ್ಮ ಮುಸ್ಲಿಂ ಬಾಂಧವರು ಒಪ್ಕೊಂಡ್ರು. 23,000 ಓಟ್ ಎನ್ ಮಾಸ್. ಅದು ರಾಹುಲ್ ಗಾಂಧಿ ಮಾಡಿದಂಥ ಒಂದು ದೊಡ್ಡ ಅಪರಾಧ. ಅದರಿಂದ ನನಗೇನು ಇದನ್ನು ಹೇಳೋದಕ್ಕೆ ಬಹಿರಂಗವಾಗಿ ಹೇಳಿದರು ರಾಹುಲ್ ಗಾಂಧಿ. ಈಗ ನಾನು ಬಿ ಟೀಮು BJPನೇ ಅವ್ರು ಹೇಳಿದ್ರು, ನಾನು ನಡ್ಕೊಂಡಿದ್ದೇನೆ. ಮಾಧ್ಯಮದಲ್ಲಿ ಹೇಳಿದ ಪ್ರಕಾರ ನನಗೇನು ಭಯ, ಸರ್ಟಿಫಿಕೇಟ್ ಕೊಡ್ತಾರೆ
ರಕ್ಕರ ಅಪ್ಪಾಜಿ, ವಿಜಯ ರಕ್ಕರ್.
ನನ್ನ ತಮ್ಮಂಗೆ ಏನು ಆಗ್ದಂಗೆ ನೋಡ್ಕೊಳ್ಳಿ ಸರ್ ನೀವೇ.
ತಾಯಿನೇ. ನನ್ನ ಹೃದಯದಲ್ಲಿ ಬರ್ತೀನಿ, ಧೈರ್ಯವಾಗಿರಿ. ಅವರು ಸಾಧ್ಯ ನಾನೇ ಯಾರನ್ನು
ಶಾಸಕರ ಕೈಲಿ
ಅಭ್ಯರ್ಥಿ ಮಾಡೋದಲ್ಲ. RSSನ ಕಮಿಟ್ಮೆಂಟ್ ಏನಿದೆ ಈ ದೇಶಕ್ಕೆ ಅನ್ನೋದು ಒಂದು ಪ್ರಜ್ವಲ್ ಪ್ರಶ್ನೆ ಅಲ್ಲ ಇಲ್ಲಿ. RSS has got that commitment. ಈ ದೇಶಕ್ಕೆ ಒಂದು ಸಮರ್ಥವಾದ ನಾಯಕತ್ವಕ್ಕೆ ಈಗ ನಾನು ಅದಕ್ಕೆ ಮಾಡಿದ ನನಗೇನಿದೆ ಈಗ, ನಾನೇ ಏನಾಗ್ತೀನಿ?
ಈ ವಯಸ್ಸಿನಲ್ಲಿ. ತುಮಕೂರಲ್ಲಿ 2 ದಿನ ಕಾರ್ಯಕ್ರಮ ಕೊಟ್ಟಿದ್ದೆ. ಚಿಕ್ಕಬಳ್ಳಾಪುರ, ಚಿಕ್ಕಮಗಳೂರು ಪಾಪ ಭಾಳ ಸಭ್ಯ, ಬಂದು ಬರಲೇಬೇಕು. ಮೈಸೂರು ನಾಳೆ PM ಅವ್ರ ಜೊತೆ ಮಾತಾಡೋದು ಬೇರೆ, ಸಪ್ರೇಟ್ ಕಾರ್ಯಕ್ರಮ. ಮಂಡ್ಯ, ಕೋಲಾರ ಈ ವಯಸ್ಸು. ಇದು ಫಸ್ಟ್ ಸ್ಟೇಜ್, 26. 7th ಸ್ಟೇಜ್ಗೆ ಆ ಕಡೆ ಹೋಗಿ ತುಂಬ ನೀರಾವರಿ ಮಾಡಿದ್ದೆ. ಇರಲಿ, ನಿಮ್ಮ ಮನಸ್ಸಿನ ಆ ನೋವು ಅರ್ಥ ಮಾಡ್ಕೊಳ್ಳಿ. ನಿಮ್ಮ ತಂದೆಯವ್ರ ಬಗ್ಗೆಯೂ ತಿಳ್ಕೊಂಡಿದ್ದೀನಿ ನಾನು. ಅಷ್ಟು ಸುಲಭವಾಗಿ ಈ ಸಮಸ್ಯೆ ನಾನು ನೆಗ್ಲೆಕ್ಟ್ ಮಾಡಿದೆ.
ಇಬ್ರಿಗೆ ಏಟಾಗಿದೆ. ಇವ್ರ ತಮ್ಮವ್ರಿಗೊಂದು, ಒಂದು ಆ ಕಡೆ ಒಬ್ರಿಗೆ ಏಟಾಗಿದೆ.
ಇನ್ನೊಬ್ರು ಯಾರು?
ಇನ್ನೊಬ್ರು ಇನ್ನೊಬ್ರು ಇದೆ, ಮೂರು ಜನ ಇದ್ರು.
ಅವರಿಗೆ ಅಂದರೆ ಮೈನರ್ ಇಂಜುರೀಸ್ ಆಗಿದೆ.
ಮೈನರ್.
ಅವರಿಲ್ಲೇ ಇದ್ದಾರಾ?
ಅಲ್ಲೊಬ್ರು ಇದ್ದಾರೆ, ಅಲ್ಲ.
ಬನ್ನಿ, ಏನು ಮಾತಾಡ್ತಿದ್ದಾರೆ?
ಹಾಂ,
ನಾಗಣ್ಣ
ಏ ಫೋಟೋ ಹಿಂದೆ ಹೋಗೋಣ ಸ್ವಲ್ಪ.
ಲೈಫ್ ಥ್ರೆಟ್ ಇದೆ ಅಂತಾರೆ ಸರ್.
ಇಲ್ಲಿ ಕೈ ಇದು ಮಾಡ್ಬೇಡ. ಫೋಟೋ ತೆಗಿಯೋಕೆ ಹೋಗೋಣ.
ಪೂರ್ಣ ಪೂರ್ಣ.